ನಾನು ಡಿಪಾರ್ಟ್ಮೆಂಟಿಗೆ ಬಂದು 2007ರಲ್ಲಿ ಬಂದೆ. ಈ ಮಾಗುಂಡಿ ಪೋಸ್ಟಿಗೆ ನಾನು ಪೋಸ್ಟ್ ಮಾಸ್ಟರ್ ಆಗಿ ಕೊಪ್ಪದಿಂದ 2021ರಲ್ಲಿ ಬಂದು 3 ವರ್ಷ ಇಲ್ಲಿ ಸರ್ವಿಸ್ ಮಾಡಿದೆ. ಈಗ 3 ವರ್ಷದ ನಂತರ ಇಲ್ಲಿಂದ ನನಗೆ ನನ್ನ ಜಾಗಕ್ಕೆ ಬೇರೆಯವ್ರು ಬಂದಮೇಲೆ ನಾನು ಕೊಪ್ಪಕ್ಕೆ ಟ್ರಾನ್ಸ್ಫರ್ ಆಯ್ತು ಇಲ್ಲಿಗೆ. ಆದರೆ ಕೊಪ್ಪದಲ್ಲಿ ಹೋಗಿ ಒಂದು ವರ್ಷ ಆದಮೇಲೆ ನನಗೆ ರಿಟೈರ್ಡ್ ಆಗಿ ಒಂದು ವರ್ಷ ಒಂದು 2 ತಿಂಗಳು ಆಯಿತು. ಈಗ ನನ್ನ ಸ್ನೇಹಿತರೆಲ್ಲ ಒಂದು ಸೆಂಡ್ ಆಫ್ ಮಾಡಬೇಕು ಅಂತ ಕರೆದಿದ್ದಾರೆ, ಹಾಗಾಗಿ ಇಲ್ಲಿಗೆ ಬಂದಿದ್ದೀನಿ. ನಾನು ಪೋಸ್ಟಲ್ ಡಿಪಾರ್ಟ್ಮೆಂಟಿಗೆ ಬಂದು 16 ವರ್ಷ ಮಾಡಿದ್ದೀನಿ ಮತ್ತು ಬ್ರಾಂಚ್ ಆಫೀಸಲ್ಲಿ ಒಂದು 20-21 ವರ್ಷ ಸರ್ವಿಸ್ ಮಾಡಿದೆ.
ಕಾಲ ಅಂಚೆ ಇಲಾಖೆಯಲ್ಲಿ ಹಲವಾರು ವರ್ಷಗಳ ಕಾಲ ಉತ್ತಮ ರೀತಿಯಲ್ಲಿ ಸೇವೆ ಸಲ್ಲಿಸಿ, ನಮ್ಮ ಮಾಗುಂಡಿ ಇಲಾಖೆಯಲ್ಲಿ 2-3 ವರ್ಷಗಳ ಕಾಲ ಅಂಚೆ ಪಾಲಕರಾಗಿ ಸೇವೆ ಸಲ್ಲಿಸತಕ್ಕಂಥ ಸುರೇಶ್ ಅಂಚೆ ಪಾಲಕರು ಹಾಗೂ ನಮ್ಮ ಅಂಚೆ ಇಲಾಖೆಯ ಮೇಲ್ವಿಚಾರಕರಾಗಿ ಸುಮಾರು 40 ವರ್ಷಗಳ ಕಾಲ ಇಲಾಖೆಯಲ್ಲಿ ಅತ್ಯುತ್ತಮವಾಗಿ ಸೇವೆ ಸಲ್ಲಿಸಿದಂಥ ಲಕ್ಷ್ಮೀ ನಾರಾಯಣ್ ಭಟ್ ಇವರಿಗೆ ಇಂದು ಮಾಗುಂಡಿ ಅಂಚೆ ಕಚೇರಿಯಲ್ಲಿ ಎಲ್ಲ ಸಹೋದ್ಯೋಗಿಗಳ ಪರವಾಗಿ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಈ ಸನ್ಮಾನ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ನಮ್ಮ ಹಾಲಿ ಅಂಚೆ ಪಾಲಕರಾದಂಥ ನಾಗೇಶ್ರವರು ಒಂದು ಹಾಗೆ ನಮ್ಮ ಈ ಒಂದು ಆಗಮಿಸಿರ್ತಕ್ಕಂಥ ನಮ್ಮ ಸುರೇಶ್ ಅಂಚೆ ಪಾಲಕರು ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಮ್ಮ ಅಂಚೆ ಮೇಲ್ವಿಚಾರಕರಾಗಿ ಉತ್ತಮವಾಗಿ ಆಗಮಿಸಿದ್ದು, ನಮ್ಮ ಎಲ್ಲ ಅಂಚೆ ಸಹೋದ್ಯೋಗಿಗಳ ಪರವಾಗಿ ಸ್ವಾಗತಿಸುತ್ತಾ, ನಮ್ಮ ಎಲ್ಲ ಸಹೋದ್ಯೋಗಿಗಳಿಗೆ ಮಾಗುಂಡಿ ಸ್ವಾಗತವನ್ನು ಬಯಸುತ್ತಾ, ಹಾಗೆಯೇ ಬದಲಿ ನೌಕರರಾದ ರಫೀಕ್ ಅವರಿಗೂ ಕೂಡ ನಮ್ಮ ಅಂಚೆ ಇಲಾಖೆ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ನಾನು ಇಲಾಖೆಯಲ್ಲಿ ಹತ್ತಿರ ಹತ್ತಿರ ಒಂದು 40 ವರ್ಷ ಸೇವೆ ಸಲ್ಲಿಸಿದ್ದೇನೆ. ಅದನ್ನು ಗುರುತಿಸಿ ಮಾಗುಂಡಿ ನನ್ನ ಸಹೋದ್ಯೋಗಿಗಳು ನನ್ನನ್ನು ಇಲ್ಲಿ ಒಂದು ಸನ್ಮಾನ ಮಾಡಬೇಕಂತ ಕರೆಸಿ ಅದಕ್ಕೂ ಬಂದಿದ್ದೇನೆ. ಒಂದು ಹೆಚ್ಚು ಕಡೆ ಒಂದು 24 ವರ್ಷ ಇಲಾಖೇತರ ನೌಕರನಾಗಿ, ಅಂದರೆ ಈಗ GDS ನೌಕರ ಕೆಲಸ ಮಾಡಿದ್ದೇನೆ. ಒಂದು 4 ವರ್ಷ ಪೋಸ್ಟ್ ಕುದುರೆಮುಖದಲ್ಲಿ ಕೆಲಸ ಮಾಡಿದೆ. ಹತ್ತಿರ 12 ವರ್ಷ ಅಂದಾಜು ಮಹಿಳಾ ಅಂಚೆ ಪರೀಕ್ಷೆ ಮೂಡಿಗೆರೆಯಲ್ಲಿ ಕೆಲಸ ಮಾಡಿ ದಿನಾಂಕ 30-11-24ಕ್ಕೆ ನಾನು ನಿವೃತ್ತಿ ಹೊಂದಿದ್ದೇನೆ. ಈ ನನ್ನ ಸೇವೆಯನ್ನು ಗುರುತಿಸಿ ಇಲಾಖೆಯವರು ಕರೆದು ನನಗೆ ಸನ್ಮಾನ ಮಾಡಿದೆ. ಹಾಗೆ ಈ ದಿವಸ ಮಾಗುಂಡಿ ಅಂಚೆ ಕಚೇರಿಯವರು ಕರೆದು ನನ್ನನ್ನು ಬರಲಿಕ್ಕೆ ಹೇಳಿ ಸಹಾಯ ಮಾಡಿದ್ದಾರೆ.
ಗಣ್ಯರಿಗೆ ವಂದಿಸುತ್ತಾ, ಇವತ್ತು ಲಕ್ಷ್ಮೀನಾರಾಯಣ ಭಟ್ ಸರ್ ಮತ್ತು ಸುರೇಶ್ ಸರ್ ಅವರಿಗೆ ಒಂದು ಸೆಂಡ್ ಆಫನ್ನು ಇಟ್ಕೊಂಡಿದ್ದೀವಿ.
ನಾನು ಡ್ಯೂಟಿಗೆ ನಾನು ಫಸ್ಟ್ ಜಾಯಿನ್ ಮಾಡಿಸಿದ್ದು ಸರ್ರೇನೆ. ಅಲ್ಲಿ ಕುದುರೆಮುಖ ತುಂಬ ಇಂಟೀರಿಯರ್ ಪ್ಲೇಸಿಗೆ ಹೋಗಿರೋದ್ರಿಂದ ಕೆಲಸ ಮಾಡೋದಕ್ಕೂ ಸ್ವಲ್ಪ ತೊಂದರೆ ಆಗ್ತಿತ್ತು. ನನಗೆ ತುಂಬ ಧೈರ್ಯ ತುಂಬಿದ್ದು ಕೂಡ ಸರೇ. ಒಂದೊಂದು ಟೈಮಲ್ಲಿ ಕೆಲಸ ಬಿಟ್ಟು ಹೋಗೋಣ ಅನ್ನೋ ಮಟ್ಟಿಗಾಗಿತ್ತು. ಅವಾಗಲೂ ತುಂಬ ಧೈರ್ಯ ತುಂಬಿದ್ದಾರೆ. ಇಲ್ಲಿ ನಾನು ಮಾಗುಂಡಿಗೆ ಬಂದಾಗ ಇಲ್ಲಿ SPM ಆಗಿ ವರ್ಕ್ ಮಾಡ್ತಿದ್ವಿ ಸುರೇಶ್ ಸರ್. ಯಾವುದೇ ಕೆಲಸ ನಮಗೆ ಇಂಥದ್ದು ಸರ್ ಆಗಬೇಕು ಅಂದಾಗ ಯಾವುದಕ್ಕೂ ಆಗಲ್ಲ ಅಂತ ಹೇಳ್ದಲೆ ಎಲ್ಲ ರೀತಿಯಲ್ಲೂ ಸಹಕಾರ ಮಾಡಿದ್ದಾರೆ. ಇಬ್ಬರಿಗೂ ಮುಂದಿನ ನಿವೃತ್ತಿ ಜೀವನ ಸುಖಕರವಾಗಿರಲಿ ಅಂತ ಆಶಿಸ್ತೀನಿ. ಧನ್ಯವಾದಗಳು.
LG Suresh sir ಅವರು 38 ವರ್ಷಗಳ ಕಾಲ ಸುದೀರ್ಘ ಸೇವೆಯನ್ನು ಸಲ್ಲಿಸಿ, ಅದೇ ರೀತಿ ನಮ್ಮ ಲಕ್ಷ್ಮೀನಾರಾಯಣ್ ಭಟ್ ಸರ್ ಅವರು ಸಹ ಅಂಚೆ ಇಲಾಖೆಯಲ್ಲಿ ಪ್ರಾಮಾಣಿಕತೆಯಿಂದ 40 ವರ್ಷಗಳ ಕಾಲ ಸೇವೆ ಸಲ್ಲಿಸಿ, ಯಾಕಂದರೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಹಣಕಾಸು ಮತ್ತು ಬೇರೆ ವಿಚಾರದಲ್ಲಿ ನಾವು ಸರಿ ಇದ್ದರೆ ಆ ರಿಟೈರ್ಡ್ ಆಗೋ ತನಕ ಏನೂ ಸಮಸ್ಯೆ ಇಲ್ಲ, ಇಲಾಖೆಯಿಂದ ಕ್ಲೀನಾಗಿ ನಾವು ಹೊರಗಡೆ ಹೋಗ್ಬೋದು. ಆ ದುಡ್ಡಿಗೆ ಏನಾದ್ರು ನಾವು ಕೈ ಹಾಕ್ದಂದ್ರೆ ಅದು ಬೆಂಕಿ, ಯಾವತ್ತು ನಮ್ಮ ಮೇಲೆ ಬೆಂಕಿ ಹತ್ಕೊಳ್ಳುತ್ತೆ ಗೊತ್ತಿಲ್ಲ. ಹಾಗಾಗಿ ಅವರಿಬ್ಬರು ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸಿ ಆ ಇಲಾಖೆಯಿಂದ ಈಗ ನಿವೃತ್ತರಾಗಿದ್ದಾರೆ. ಹಾಗಾಗಿ ನಾವು ನಮ್ಮೆಲ್ಲ ಸಿಬ್ಬಂದಿಗಳು ಒಟ್ಟಾಗಿ ಇವರಿಗೆ ನಾವು ಮಾಗುಂಡಿ ಅಂಚೆ ಕಚೇರಿಯಲ್ಲಿ ಸನ್ಮಾನ ಮಾಡೋಣ ಅಂತೇಳಿ ಕೇಳ್ಕೊಂಡಾಗ ಎಲ್ಲರೂ ಸಹ ಸಂತೋಷದಿಂದ ಒಪ್ಕೊಂಡ್ರು. ಹಾಗಾಗಿ ನಾವು ಇವತ್ತು ಅವರ ಸೇವೆಯನ್ನು, ಇಬ್ಬರು ಸಹ ಪ್ರಾಮಾಣಿಕ ವ್ಯಕ್ತಿಗಳು. ಈ ಆಫೀಸಿಗೆ ಬಂದಾಗ ನಮ್ದು ಏನು ಸಮಸ್ಯೆ ಇದೆ ಆ ಸಮಸ್ಯೆಗೆ ಸ್ಪಂದಿಸ್ತಾ ಇದ್ರು. ಮತ್ತು ಲಕ್ಷ್ಮೀನಾರಾಯಣ್ ಭಟ್ ಸರ್ ಅವರು ನಮ್ಮ ಕಚೇರಿಗೆ ಯಾವುದೇ BOಗೆ ಹೋದ್ರು ನಮ್ದು ಏನು ಸಮಸ್ಯೆ ಇದೆ ಅದನ್ನು ಬಗೆಹರಿಸಿ, ಮತ್ತು ಫೋನ್ ಮಾಡಿದರು ಸುರೇಶ್ ಸರ್ಗಾರು ಅಷ್ಟೇ ಇವರಿಗೂ ಎಷ್ಟೇ ಹೊತ್ತಾದರೂ ರಿಟರ್ನ್ ಆದರೂ ಮಾಡಿ ನಮ್ಮ ಸಮಸ್ಯೆಯನ್ನು ಬಗೆಹರಿಸ್ತಾ ಇದ್ರು. ಇವರಿಬ್ಬರ ಸೇವೆಯನ್ನು ನನಗೆ ತೃಪ್ತಿ ತಂದಿದೆ. ಹಾಗಾಗಿ ಇಂಥವರಿಗೆ ನಾವು ಸನ್ಮಾನ ಮಾಡೋದು ನಮ್ಮ ಆದ್ಯ ಕರ್ತವ್ಯ. ಯಾಕಂದರೆ ನಮ್ಮನ್ನು ಅವ್ರು ಗುರುಸ್ತಾರೆ, ಅವ್ರನ್ನ ನಾವು ಗುರುತಿಸ್ಬೇಕು. ಅದೇ ಈ ಸಮಾಜದಲ್ಲಿ ಇರ್ತಕ್ಕಂಥ ಒಂದು ಒಳ್ಳೆಯ ಮನೋಭಾವ. ಹಾಗೆ ನನ್ನಿಂದ ಅಥವಾ ನಮ್ಮ ಸಿಬ್ಬಂದಿ ವರ್ಗದಿಂದ ನಿಮಗೇನಾದರೂ ಲೋಪದೋಷಗಳು ತೊಂದರೆ ಆಗಿದ್ದರೆ ದಯವಿಟ್ಟು ಕ್ಷಮಿಸ್ಬೇಕಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಮುಖ್ಯ ಪೋಸ್ಟ್ ಮಾಸ್ಟರ್ ಮಾಗುಂಡಿಯವರು ಹಾಗೂ ಲಕ್ಷ್ಮೀನಾರಾಯಣ ಭಟ್ರವರೇ ಹಾಗೂ ಸುರೇಶ್ ಅವರೇ ಹಾಗೂ ನನ್ನ ಸಹೋದರಿ ಮಿತ್ರರೇ, ಇವತ್ತು ನಾವು ಸೆಂಡಪ್ ಇಟ್ಕೊಂಡಿದ್ವಿ ಲಕ್ಷ್ಮೀನಾರಾಯಣ ಭಟ್ ಹಾಗೂ ಸುರೇಶ್ ಅವರಿಗೆ. ನಮಗೆ ತುಂಬ ಸಂತೋಷದ ದಿನವಾಗಿದೆ. ಶೇಖರ್ ಅವರು ಮೊನ್ನೆ ಫೋನ್ ಹೇಳ್ಕೊಟ್ಟಿದ್ರು, ಸೆಂಡಪ್ ಇದೆ ಇಬ್ಬರಿಗೆ ಮಾಡೋಣ, ಸೆಂಡಪ್ ಮಾಡೋಣ ಬನ್ನಿ ಅಂತ ಹೇಳಿದರು. ಅದಕ್ಕೆ ನಮಗೆ ತುಂಬ ಖುಷಿ ಆಗ್ತದೆ. ಯಾಕಂತೇಳಿದರೆ ಅವ್ರು ಮಾಡಿರುವಂಥ ಸೇವೆಗಳು ಅದು ಯಾವಾಗಲೂ ಕೂಡ ನಮ್ಮ ಮನಸ್ಸಲ್ಲಿದೆ. ಇಬ್ಬರು ಕೂಡ ಒಂದು ಭಟ್ರು ನಮ್ಮ ಒಂದು ಪೋಸ್ಟ್ ಆಫೀಸ್ಗೆ ವಿಸಿಟ್ ಬಂದಾಗ ನನಗೆ ಅದೇನು ಬೇಜಾರೇ ಇಲ್ಲ, ತುಂಬ ಖುಷಿ ಆಗುತ್ತೆ. ಓ ಭಟ್ರು ಬರ್ತಾರೆ, ಓ ಭಟ್ರು ಅಲ್ವಾ ಅಂತ ಹೇಳ್ಬಿಟ್ಟು ಅಷ್ಟು ಅನ್ಯೋನ್ಯತೆ ಅವರು ನಮ್ಮ ಅವರು ಫೆಲೋಶಿಪ್ ಅಷ್ಟು ಉಂಟು. ಕೃಷ್ಣಪ್ಪ, ಇದು ಕೊಡುವ, ರಶೀದ್ ಬುಕ್ ಕೊಡುವ, ಅದು ಕೊಡುವ, ನಾವು ಪಟ ಪಟನೆ ಅವ್ರು ಕೊಡ್ತಾಯಿದ್ರು. ಅವ್ರು ಹೇಗೆ ಇನ್ಸ್ಪೆಕ್ಷನ್ ಮಾಡ್ತಾರೆ ನಮ್ಗೆ ಗೊತ್ತೇ ಆಗ್ತಿರ್ಲಿಲ್ಲ, ಅಷ್ಟು ಒಳ್ಳೆಯವರು. ಹಾಂ, ಮುಗೀತ ಭಟ್ರೆ, ಆಯ್ತಪ್ಪ ಇನ್ನು ಹೋಗ್ಬಿಡೋದು ಅಂತೇಳಿ. ಅವ್ರು ಬಂದಿದ್ದು ಗೊತ್ತಾಗಲ್ಲ, ಮಾತಾಡಿದ್ದು ಗೊತ್ತಾಗಲ್ಲ, ಮಾತಾಡ್ತಾನೆ ಇರ್ತಾರೆ. ಅಷ್ಟು ಅನ್ಯೋನ್ಯತೆ ಅವರಲ್ಲಿ. ಮತ್ತು ಮಾಗುಂಡಿಗೆ ನಾವು ಸುರೇಶ್ ಸರ್ ಹತ್ರ ತುಂಬ 2-3 ವರ್ಷಗಳೇ ಅವ್ರ ಜೊತೆ ಅನ್ಯೋನ್ಯತೆ. ಸರ್, APS ಮಾಡಲಿಕ್ಕೆಲ್ಲ ಕ್ಯಾಶ್ ಎಲ್ಲ ಇರಲಿಲ್ಲ ಆ ಟೈಮಲ್ಲಿ, ತುಂಬ ಟಾರ್ಗೆಟ್ ಮಾಡ್ತಾಯಿದ್ರು. ಆ ಸಮಯದಲ್ಲಿ ಸರ್ ಹಣ ಖಾಲಿ ಆಯಿತು, ಹಾಂ ಕೃಷ್ಣಪ್ಪರೇ ಬನ್ನಿ ಸರ್, 1-1 ಲಕ್ಷ ಮತ್ತೆ ರೀ ಕೊಡೋದು ಕ್ಯಾಶು. ಆವಾಗಲೂ ಬಂದು ತಗೊಂಡು ಹೋಗ್ತಿದ್ರು. 3 ಗಂಟೆ ಬಂದಿದ್ದು ಉಂಟು. ಮತ್ತು ಈ ರೆಸಿಪ್ಟ್ ಬುಕ್ಕು ಅವ್ರು ಏನಾದ್ರೂ ಈಗೀಗ ಆಗಿದೆ ಸರ್ ಅಂತೇಳಿ ನಮಗೆ ಒಳ್ಳೆ ಥರನ ಅವರು ಸ್ಪಂದಿಸ್ತಿದ್ರು. ಇಂಥ ಇಬ್ಬರು ಒಂದು ಮಾಸ್ಟರ್ಗಳನ್ನು ನಾವು ಪಡೆಯೋದಕ್ಕೆ ನಿಜವಾಗ್ಲೂ ಒಂದು ಒಳ್ಳೆಯದು ಹೀರೋ ಇರಬೇಕು. ಹಾಗೆ ಭಟ್ರು ಸೇವೆ ಕೂಡ ಅವರು ಸುಖಕಾರ್ಯವಾಗಿರಲಿ, ಹಾಗೂ ಸುರೇಶ್ ಸರ್ ಅವ್ರದ್ದು ವೃತ್ತಿ ಜೀವನ ಕೂಡ ಸುಖಕರವಾಗಿರಲಿ ಎಂಬುದಾಗಿ ನಾನು ಬಯಸ್ತೇನೆ. ವಂದನೆಗಳು.
ಏನು ಹೇಳ್ತಾರೆ ಅಂತಂದರೆ, ಅಬ್ದಿಗಡೆ ಮಿತಿಯುಂಟು ಬುದ್ಧಿಗಡೆ ಮಿತಿಯಿಲ್ಲ, ಬುದ್ಧಿಶಾಲಿಗಳದನ್ನು ತಿದ್ದಿ ಮೆರೆಸಬಹುದು ಅಂತ ಹೇಳಿ. ಅಂದರೆ ಒಂದು ಸಮುದ್ರಕ್ಕೆ ಒಂದು ಗಡಿ ಅಂತಿದೆ ಅಂತೇಳಿ ಹೇಳಲ್ಪಡುತ್ತೆ. ಆದರೆ ಬುದ್ಧಿಶಾಲಿಗಳು ಇದ್ದರೆ ಬುದ್ಧಿ ಅನ್ನುವಂಥದ್ದಕ್ಕೊಂದು ಗಡಿ ಮಿತಿ ಇಲ್ಲ ಅಂತ ಹೇಳಿ. ಮನುಷ್ಯನಾಗಿ ಹುಟ್ಟಿದ ಮೇಲೆ ನಾವು ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ನಮ್ಮ ನಮ್ಮ ಕಾರ್ಯದಲ್ಲಿ ಕಾರ್ಯತತ್ಪರರಾಗಿ ಆ ಕಾರ್ಯವನ್ನು ಸತ್ರೀತಿಯಿಂದ ನಿಭಾಯಿಸೋದಿದೆಯಲ್ಲ, ಅದು ತುಂಬ ಇವತ್ತಿನ ಕಾಲದಲ್ಲಿ ಕಷ್ಟ ಅಂತ ನನಗನ್ಸುತ್ತೆ. ಯಾಕೆ ಅಂತಂದರೆ ಪ್ರಪಂಚದ ಆಗು ಹೋಗುಗಳ ಪ್ರತಿಯೊಂದು ವಿಚಾರದಲ್ಲೂ ಗಮನಿಸಿದರೆ ಈಗ ಎಲ್ಲರಿಗೂ ತಿಳಿದಿರ್ತಕ್ಕಂಥ ವಿಚಾರ ಇದಾಗಿರುತ್ತೆ. ಅದು ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಒತ್ತಡ, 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 ಆ ರೀತಿಯಲ್ಲಿ ಒಂದು ಒತ್ತಡ ಇದೆ. ಯಾಕೆ ಅಂತಂದರೆ ಅದಕ್ಕೊಂದು ವಿಸ್ತೀರ್ಣ, ಆ ವಿಸ್ತೀರ್ಣ ಮುಟ್ಟಲೇಬೇಕು ಅನ್ನುವಂಥ ಒಂದು ಪದ್ಧತಿ ಇದೆ. ಆದರೂ ಕೂಡ ನಮ್ಮಲ್ಲಿ ಈಗ ಇರ್ತಕ್ಕಂಥವ್ರು ಇಲ್ಲಿ ಯಾವುದೋ ಇಲಾಖೆಯವರು ಇರ್ಬೋದು, ಇಲಾಖೇತರ ನೌಕರರು ಇರ್ಬೋದು, ಇಲಾಖೆಯಿಂದ ನಿವೃತ್ತಿಯನ್ನು ಪಡೆದಿರ್ತಕ್ಕಂಥ ದ್ವಯರಿಬ್ಬರು ಇರ್ಬೋದು. ಇವರೆಲ್ಲರೂ ಕೂಡ ಹೇಗೆ ಅಂತಂದರೆ, ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾಯ ವಹಂತಿ ರಥ್ಯಃ, ಪರೋಪಕಾರಾರ್ಥಮಿದಂ ಶರೀರಂ ಅಂತೇಳಿ ಏನು ಮನುಷ್ಯನಾಗಿ ಹುಟ್ಟಿರ್ತಕ್ಕಂಥವನು ಸ್ವಾರ್ಥಕ್ಕಿಂತ ಹೆಚ್ಚಾಗಿ ದೇಶಕ್ಕಾಗಿ ಸರ್ವಸ್ವ, ತಮಗಾಗಿ ಸ್ವಲ್ಪ ಅನ್ನೋ ರೀತಿಯಲ್ಲಿ ಬದುಕಿದವರು ಅಂತ ನಾನು ಭಾವಿಸ್ತಾ ಇದ್ದೇನೆ. ಆದರೂ ಕೂಡ ಕೆಲವು ಕಡೆ ನಿನ್ನೆ ಒಂದು ಕಡೆ ಹೋಗಿದ್ದಾಗ ಹೇಳ್ತಿದ್ದೆ, ಕೇಳಿದೆ, ಅಲ್ಲೂ ಕೂಡ ಅಂಚೆ ಇಲಾಖೆಯವರು ಸೇರಿದರು. ಅವರು ಹೇಳ್ತಿದ್ರು, ಸರ್ ತುಂಬ ಫ್ರಾಡ್ ಶುರು ಆಗ್ಬಿಟ್ಟಿದೆ ಸರ್ ಇವಾಗ ಅಂತ. ಯಾವ ಮನುಷ್ಯನಿಗೆ ತಮ್ಮ ಆತ್ಮದ ಅವಲೋಕನ ಮಾಡಿಕೊಳ್ಳುವಂಥ ಶಕ್ತಿ ಇರುತ್ತೋ ಅವರು ಯಾವತ್ತೂ ಫ್ರಾಡ್ ಮಾಡಲಿಕ್ಕೆ ಹೋಗಲ್ಲ. ಅಥವಾ ಇನ್ನೊಂದು ಹೇಳಬೇಕಂತಂದರೆ, ಕೆಲವು ಸಮಯ ನಮಗೆ ಇಬ್ಬರದ ಅನುಭವ ಚೆನ್ನಾಗಿದೆ. ಏನಪ್ಪ ಅಂದರೆ ಕ್ಷಮೆಯ ಧರಿತ್ರಿ ಅಂತ ಹೇಳ್ತಾರೆ. ಆ ರೀತಿ ನಡ್ಕೊಂಡು ಬಂದಿರತಕ್ಕಂಥವ್ರು ಇಬ್ಬರು ಕೂಡ.
ಆಯಿತಾ? ಇದರಲ್ಲಿ ಲಕ್ಷ್ಮೀನಾರಾಯಣ ಅವರೇನು ಕಡಿಮೆ ಅಲ್ಲ ಅಥವಾ ಸುರೇಶ್ ಅವರೇನು ಕಡಿಮೆಯವರಲ್ಲ. ಎಲ್ಲಿ ಎಂತಹ ಕಷ್ಟ ಇದ್ದಾಗಲೂ ಕೂಡ ಅವರನ್ನು ಅನುಸರಿಸಿ ಹೋಗಿ ಹೇಳಿಕೊಂಡು ಈ ರೀತಿ ಈ ರೀತಿ ಬದುಕಿಯಪ್ಪ ಅಂತ ತೋರಿಸಿಕೊಟ್ಟವರು. ಇತ್ತೀಚೆಗೆ ಸುಮಾರು ಒಂದೆರಡು ವರ್ಷ ಆಯಿತು ನಮಗೆ ಗಮನಕ್ಕೆ ಬಂದು, ಮೊದಲೊಬ್ಬರು ಮೇಲ್ವರ್ಸಿಯರಿದ್ದರು. ಕೆಲವು ಇನ್ಸ್ಪೆಕ್ಟರ್ಗಳನ್ನು, ಕೆಲವರು ಮೇಲ್ವರ್ಸಿಯರನ್ನು, ಕೆಲವರು SPಗಳನ್ನು, ASPಗಳನ್ನು, ಇವ್ರನ್ನೆಲ್ಲ ನಾವು ಸ್ಮರಣೆ ಮಾಡ್ತಾ ಇದ್ದೀವಿ. ಈಗ ನಾನು ಯಾಕೆ ಈ ಪೋಸ್ಟ್ ಆಫೀಸ್ ವಿಚಾರದಲ್ಲಿ ಕೇಳಿದ ತಕ್ಷಣ ನಾನು ಬರ್ತೇನೆ ಅಂತಂದೆ ಅಂದರೆ ಒಂದೇ ಕಾರಣ, ಅದು ಅದಕ್ಕೂ ನಂಗೆ ಇರ್ತಕ್ಕಂಥ ಒಂದು ನಂಟು. ಆ ನಂಟು ಬಿಟ್ಟು ಹೋಗಬಾರ್ದು. ಎಷ್ಟೋ ಜನ ನಾವು ನೋಡ್ತೇವೆ, ಬಿಟ್ಟು ಹೋಗ್ಬಿಡ್ತಾರೆ. ಆ ಬಿಟ್ಟ ಮೇಲೆ ಅಲ್ಲಿಗೆ ಬರೋದಿಲ್ಲ. ಯಾಕೆ ಅಂತಂದರೆ ಉದಾಹರಣೆಗೆ ನಮ್ಮ ಸಂಗಮೇಶ್ವರಪೇಟೆಯಲ್ಲಿ ನಾಗರಾಜ್ ಭಟ್ಟ ಅಂತಿದ್ದಾನೆ, ನಿಮಗಂತೂ ಚೆನ್ನಾಗಿ ಗೊತ್ತಿರ್ತಕ್ಕಂಥವರು. ಅವನು ಹೇಳ್ಕೊಳ್ತಾನೆ, ನನಗೇನೂ ಇಲ್ಲ ಭಟ್ರೆ ಇವ ಪರಿಸ್ಥಿತಿಯಲ್ಲಿ ಅಂತ ಹೇಳಿ. ಅಂದರೆ ಅವರ ತಂದೆ ಆ ದೇವಸ್ಥಾನದ ಪೂಜೆ ಮಾಡ್ಕೊಂಡಿದ್ದರು ಕಾಂಡ್ಯ ದೇವಸ್ಥಾನದಲ್ಲಿ. ಅವನು ನಿರ್ಗತಿಕನಾಗ್ಬಿಟ್ಟಿದ್ದಾನೆ. ಇತ್ತೀಚೆಗೆ ಅವರ ಹೆಂಡತಿಯನ್ನು ಕಳ್ಕೊಂಡ. ಅಂದರೆ ಆ ಉದ್ಯೋಗವನ್ನು ಬಿಟ್ಟ ನಂತರ ಬೇರೆ ಯಾವುದೂ ಇಲ್ಲ ಅವರಿಗೆ. ಆ ಪರಿಸ್ಥಿತಿಯಲ್ಲಿ ಬದುಕ್ತಕ್ಕಂಥವ್ರು ತುಂಬ ಜನ ಇದ್ದಾರೆ. ಅಂತಹ ಸಂದರ್ಭದಲ್ಲಿ ಎಷ್ಟೋ ಸಾರಿ ಕಷ್ಟಪಟ್ಟಾಗ, ಎಷ್ಟೋ ಸಾರಿ ತೊಂದರೆ ಆಗಿದ್ದಾಗಲೂ ಕೂಡ ಈ ಮೇಲೋವರ್ಸಿಯರ್ ಜವಾಬ್ದಾರಿ ಇರ್ಬೋದು ಅಥವಾ ಸಬ್ ಪೋಸ್ಟ್ ಮಾಸ್ಟರ್ ಜವಾಬ್ದಾರಿ ಇರ್ಬೋದು, ಅದು ಅವಿಸ್ಮರಣೀಯ. ಯಾಕೆಂತಂದರೆ ಅಷ್ಟು ಕಷ್ಟದ ಜಾಗವೇ ಅದು. ಈಗ ಒಂದು ಸ್ವಲ್ಪ ಸಿಡಿಲ ಇರ್ಬೋದಾದರೂ ಅವರಿಗೂ ಟಾರ್ಗೆಟ್ ಇರುತ್ತೆ ಇಲ್ವಾ? ಹಾಗೆ ಆ ಟಾರ್ಗೆಟನ್ನು ಮುಟ್ಟಬೇಕು ಅನ್ನುವಂಥದ್ದು. ಈ ರೀತಿಯಾಗಿ ಇದ್ದಾಗಲೂ ಕೂಡ ನಾವು ನಮ್ಮ ಒಂದು ಸಣ್ಣ ವಿಚಾರವನ್ನು ಚೂರು ಸೇರಿಸ್ಬೇಕಾಗತ್ತೆ. ನಾನಿಲ್ಲಿ ಇದೇ ಪೋಸ್ಟ್ ಆಫೀಸಿನ ಆವರಣದಲ್ಲಿ ಅಥವಾ ನಾನು ಇವರು ಎಲ್ಲರೂ ಸೇರಿ ಮಾಡಿರ್ತಕ್ಕಂಥ ಒಂದು ಕೇಸಿನ ವಿಚಾರ ತಗೊಂಡ್ರೆ ಸುಮಾರು 40,000 ರೂಪಾಯಿ ನಾನು ಕಳ್ಕೊಂಡೆ. ಅಲ್ಲಿ 5 ಜನರ ಮೇಲೆ ಕೇಸಾಯಿತು. ಅದು ಯಾಕೆ ಏನು ಅಂತ ಲಕ್ಷ್ಮಣ್ ಅವರಿಗೆ ಎಲ್ಲರಿಗೂ ಗೊತ್ತಿದೆ, ಆಯಿತಾ? ಒಬ್ಬ ವ್ಯಕ್ತಿ ನಾವು ಅವರನ್ನು ಹೀಯಾಳಿಸಿದ್ವಿ ಅಥವಾ ಅವರಿಗೆ ತೊಂದರೆ ಕೊಟ್ವಿ ಅನ್ನೋ ಕಾರಣಕ್ಕಾಗಿ 5 ಜನರ ಮೇಲೆ ಕೇಸ್ ಹಾಕಿದರು. ಆ ಕೇಸ್ ನಡೀತು. ಕಡೆಗೆ ಅದು ಅಟ್ರಾಸಿಟಿ ಅಂತಲೂ ಆಯಿತು. ಅಟ್ರಾಸಿಟಿ ಫೇಲ್ ಆಯಿತು. ಕಾರಣ ಏನು ಅಂತಂದರೆ ನಮಗೊಂದಷ್ಟು ದುಡ್ಡು ಹೋಯ್ತು. ಯಾರೋ ಹಾಕ್ಯಾರೋ ಬಿಟ್ಟರೋ ನಂಗೆ ಗೊತ್ತಿಲ್ಲ, ನಾನಂತೂ ಅಷ್ಟು ಹಾಕಿ ಕ್ಲಿಯರ್ ಮಾಡ್ಕೊಂಡು ಬಂದೆ. ಅಂದರೆ ನಾನು ದುಡ್ಡು ಧನಿಕನೇ ಅಂತ ಕೇಳಿದರೆ ಖಂಡಿತ ನಾನು ಧನಿಕನಲ್ಲ. ಯಾವುದರಲ್ಲಿ ಧನಿಕ ಅಂತಂದರೆ ನಮ್ಮೆಲ್ಲರ ಜೊತೆ ಬೆರೆಯುವ ವಿಚಾರದಲ್ಲಿ ಮಾತ್ರ ನಾನು ಧನಿಕ. ಮತ್ತು ಬೇರೆ ವಿಚಾರ ಆರ್ಥಿಕವಾಗಿ ಅಂತಂದರೆ ಎಲ್ಲರೂ ಎಷ್ಟು ಗಳಿಸ್ತಾರೋ ಈ ನಮಗಿಂತ ಹೆಚ್ಚು ಗಳಿಸೋರು ಜೀವನದಲ್ಲಿ ಇರ್ಬೋದು ಈ ರೀತಿಯಲ್ಲಿ. ಆದರೆ ಅದು ಯಾಕೆ ಕಾರಣ ಆಗುತ್ತೆ ಅಂತಂದರೆ ಇವರಿಗೂ ಅನುಭವ ಇದೆ, ಇವರಿಗೂ ಅನುಭವ ಇದೆ, ನಿಮಗೆ ಅನುಭವ ಆಗಿರಬಹುದು ಅಂತ ಭಾವಿಸ್ತೀನಿ ನಾನು. ಇನ್ನು ಉಳಿದವರಿಗೆಲ್ಲ ಇಡಿಗಳಿಗೆ ಗೊತ್ತೇ ಇದೆ.
ಎಷ್ಟೊಂದು ಕಷ್ಟವನ್ನು ಕೊಟ್ಟರು, ಯಾವ ರೀತಿ ಆ ಕಷ್ಟವನ್ನು ನಿಭಾಯಿಸಬೇಕಾಗಿ ಬಂತು ಅನ್ನೋದು ನಮಗೆ ಮಾತ್ರ ಗೊತ್ತದು. ಹೀಗೆ ಸವಾರಿ ಅನ್ನೋದು ಕೂಡ ನಡೀತಾ ಇದೆ. ಸವಾರಿ ಹೇಗೆ ಅಂತಂದರೆ, ಒಬ್ಬ ಡ್ರೈವರ್, ಒಬ್ಬ ಸಂಘಟನೆಯ ಸಂಬಂಧಿತವಾದಂಥ ಜವಾಬ್ದಾರಿಯುತ ವ್ಯಕ್ತಿ, ಅದೇ ರೀತಿ SP, ಇವರೆಲ್ಲರ ಮೇಲೂ ಒಬ್ಬ ಸಾಮಾನ್ಯ ವ್ಯಕ್ತಿ ತನ್ನ ಕ್ರಿಯೆಯನ್ನು ಬೆಳೆಸ್ಕೊಂಡು ಹೋದ. ಮೊದಲು ನಾವೆಲ್ಲರೂ ಅನುಭವಿಸ್ಬೇಕಾಗಿ ಬಂತು, ಆದರೆ ಕಡೆಗೆ ಅದು ಫೇಲ್ ಆಯಿತು. ಕೊನೆಗೆ ಪುನಃ ಅವನು ಗೆದ್ದ, ಆದರೆ ಪುನಃ ನಾವು ಗೆದ್ವಿ. ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಎಲ್ಲರೂ ಈ ಒಂದು ವಿಚಾರ ಯಾಕೆ ತೋರಿಸಿದೆ ನಾನಿಲ್ಲಿ ಅಂತಂದರೆ, ನೀವೆಲ್ಲರೂ ಕೂಡ ಏನಪ್ಪ ಅಂತಂದರೆ, ನಿಮ್ಮ ಒಂದು ನೈತಿಕ ಜೀವನದಲ್ಲಿ ಒಳ್ಳೆಯ ರೀತಿಯಲ್ಲಿ ಇದ್ಕೊಂಡು ಜೊತೆಗೆ ಒಳ್ಳೆಯ ಕೆಲಸಗಳನ್ನು ಮಾಡಿ. ರಿಟೈರ್ ಅಂದರೆ ಯಾವುದಕ್ಕೆ? ನಮ್ಮ ಜೀವನದ ಯಾವತ್ತು ನಮ್ಮ ದೇಹದ ಅಂತ್ಯವಾಗುತ್ತೋ ಅವತ್ತು ಫುಲ್ ರಿಟೈರ್ಮೆಂಟ್, ಅಲ್ಲಿವರೆಗೆ ಯಾರಿಗೂ ರಿಟೈರ್ಮೆಂಟ್ ಇಲ್ಲ. ಆದ್ದರಿಂದ ಆ ಒಂದು ಕ್ಷೇತ್ರದಲ್ಲಿ ನೀವು ಒಳ್ಳೆ ಕೆಲಸಗಳನ್ನು ಕೊಟ್ಟಿದ್ದೀರಿ, ಒಳ್ಳೆ ಇದನ್ನು ಕ್ಷಮೆಯನ್ನು ಕೊಟ್ಟಿದ್ದೀರಿ. ಕ್ಷಮೆಯಾದ ರೀತಿ ಅಂತ ಹೇಳಿದ್ದು ನಾನು ಅದಕ್ಕೆ. ಆ ರೀತಿ ಕ್ಷಮೆಯನ್ನು ಕೊಟ್ಟು ಎಲ್ಲರನ್ನೂ ಬಳಸ್ಕೊಂಡು, ಎಲ್ಲರನ್ನೂ ಬೆಳೆಸ್ಕೊಂಡು, ಎಲ್ಲರನ್ನೂ ಕೂಡ ಕೆಲವು ಮಾತುಗಳನ್ನೂ ಕೇಳಿಕೊಂಡು ಜೀವನವನ್ನು ಸಾಗಿಸಿದ್ದೀರಿ ಅನ್ನೋದು ಖಂಡಿತ ಸಂಶಯ ಇಲ್ಲ ಅಲ್ವಾ? ಹಾಗಾದ್ರಿಂದ ಇನ್ನು ಮುಂದಿನ ಜೀವನ ಹೇಗಿರುತ್ತೆ ಅನ್ನುವಂಥದ್ದು ಪ್ರಶ್ನೆ ಆಗುತ್ತೆ. ಕೆಲವರಿಗೆ ರಿಟೈರ್ ಆದಮೇಲೆ ತುಂಬ ನೋವನ್ನು ಅನುಭವಿಸ್ತಾರೆ. ಕೆಲವರು ರಿಟೈರ್ ಆದಮೇಲೆ ಎಲ್ಲರ ಜೊತೆ ಬೆರೆತು ಜೀವನವನ್ನು ಮಾಡ್ತಾರೆ. ಇನ್ನು ಕೆಲವರು ರಿಟೈರ್ ಆದಮೇಲೆ ಏನು ಯಾವ ರೀತಿ ಹೋಗ್ತಾರೆ ಅನ್ನೋದು ಅವರವರ ಜೀವನದ ಶೈಲಿಯ ಮೇಲೆ ಡಿಪೆಂಡ್ ಆಗಿರೋದಲ್ಲಿ. ನನಗೂ ಕರೆದರು ಶೇಖರ್ ಅವರು ಮತ್ತು ಈ ವಿಚಾರ ತಿಳಿಸಿದ್ರು ಹೀಗೆ ಅಂತ. ನಾನು ಅವತ್ತಿನಿಂದಲೂ ಹೇಳ್ತಿದ್ದೆ, ನಾನು ಖಂಡಿತ ಬರ್ತೀನಿ ಅಂತ ಹೇಳಿ. ಆದ್ರೆ ಒಬ್ಬರೇ ಅಂತ ನಾನು ತಿಳ್ಕೊಂಡಿದ್ದೆ, ಇಬ್ಬರು ಬಂದಿದ್ದೀರಿ, ಅದರಿಂದ ಸಂತೋಷವಾಯಿತು. ಈ ಒಂದು ಸಂದರ್ಭದಲ್ಲಿ ನಾನು ನಿಮಗೆ ಆ ಪರಮಾತ್ಮ ಆಯುರ ಆರೋಗ್ಯ ಭಾಗ್ಯಗಳನ್ನು ಕೊಟ್ಟು ನಿಮಗೆಲ್ಲರಿಗೂ ಶುಭವನ್ನುಂಟು ಮಾಡಲಿ. ಈ ಒಂದು ಕಾರ್ಯಕ್ರಮನ ನಿಯೋಜಿಸಿದಂಥ, ಪ್ರಾಯೋಜಿಸಿದಂಥ ಎಲ್ಲರಿಗೂ ಕೂಡ ಉತ್ತಮವಾದಂತಹ ಜೀವನ ನಡೆಯುವಂತಾಗಲಿ ಅಂತ ಪ್ರಾರ್ಥಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.